ಅವು ಯಾರೋ ಕಲ್ಲಡ್ಕ ಪ್ರಭಾಕರ್ ಅಂತೆ. ಬಿಜೆಪಿಯವರು ಕೇಂದ್ರದಿಂದ ಏನಾದರೂ ಎಕ್ಸ್ಟ್ರಾ ಸೂಪರ್ಫಿಷಿಯಲ್ ಕಾನ್ಸ್ಟಿಟ್ಯೂಷನ್ ಪವರ್ ಅವ್ರಿಗೆ ಏನಾದರೂ ಕೊಟ್ಟಿದ್ದಾರೆ ಅನ್ನೋ ಗೊತ್ತಿಲ್ಲ ನಮಗೆ. Who is this fellow? Who is Kalladka Prabhakar? ನೇರವಾಗಿ ಅವರು ಕರೆಯನ್ನು ಕೊಡ್ತಾರೆ, ಹಿಂದೂಗಳು ನಾಲ್ಕು ನಾಲ್ಕು ಐದು ಜನ ಮಕ್ಕಳುಗಳನ್ನು ಹುಟ್ಟಿಸಿ ಅಂತ. ಮುಸ್ಲಿಮ್ಸು 30 ಜನ 30 ಮಕ್ಕಳು ಮಾಡ್ಕೊಂಡಿರುವಂಥದ್ರ ಬಗ್ಗೆ ಮಾತಾಡ್ತಾರೆ. ಆ ಸರ್ಕ್ಯೂಟ್ ಮೆರವಣಿಗೆ ಏನು ಆಚರಣೆ ಮಾಡಿದ್ರು ನಿನ್ನೆ, ಮಸೀದಿ ಒಳಗಡೆ ನುಗ್ಗಕ್ಕೆ ಪ್ರಯತ್ನ ಮಾಡ್ತಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ, ಕೆಪಿಸಿಸಿದ ವತಿಯಿಂದ ನಾವು ಪತ್ರವನ್ನು ಬರಿತಾ ಇದ್ದೀವಿ. ಮೊದಲಿಗೆ ಆ ಜಿಲ್ಲಾ ಪೊಲೀಸ್ ಮತ್ತು ಜಿಲ್ಲಾ ಆಡಳಿತದ ವಿರುದ್ಧ ಒಂದು ಕ್ರಮವನ್ನು ಆಗಬೇಕು. ನೀವು ಹೆಂಗೆ ನೀವು ಜಾಮಿಯಾ ಮಸೀದಿ ಮುಂದ್ಗಡೆ ಹೋಗುವಂಥದ್ದಕ್ಕೆ, ಒಳಗಡೆ ನುಗ್ಗುವಂಥದ್ದಕ್ಕೆ ಏನು ಅವರೇನು ಪ್ರಯತ್ನ ಮಾಡಿ ಒಂದು ಕಮೋಷನ ಕ್ರಿಯೇಟ್ ಮಾಡುವಂಥ ಕೆಲಸವನ್ನು ಮಾಡಿದ್ರು, ಅದಕ್ಕೆ ಅನುಮತಿ ಹೆಂಗೆ ಕೊಟ್ರಿ? ಎಲ್ಲಿ ಅವಕಾಶ ಇದೆ? ಕೆಲವರು ಸೂಪರ್ಟೆಂಟ್ ಆಫ್ ಪೊಲೀಸ್ಗಳು, ಡಿಸಿಗಳು, ತಹಶೀಲ್ದಾರ್ಗಳು, ಎಸಿಗಳು ಇನ್ನೂ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರನೇ ಇದೆ ಅಂತ ಅನ್ನುವಂಥ ಮೈಂಡ್ ಸೆಟ್ಟಲ್ಲಿ ಕೆಲಸ ಮಾಡ್ತಾ ಇರುವಂಥದ್ದು ದುರಂತದ ಸಂಗತಿ. ಈ ಅಧಿಕಾರಿಗಳ ವರ್ಗ ಮಂಡ್ಯ ಜಿಲ್ಲೆನಲ್ಲಿ ಏನು ಶ್ರೀರಂಗಪಟ್ಟಣದಲ್ಲಿ ನಿನ್ನೆ ದಿವಸ ಹನುಮ ಜಯಂತಿ ವಿಚಾರದಲ್ಲಿ ಒಂದು ಸರ್ಕ್ಯೂಟ್ ಯಾತ್ರೆ ಅಂತ ಮಾಡಿದ್ದಾರೆ. ಅದೇ ಮೊಟ್ಟ ಮೊದಲಿಗೆ ನಾನು ಕೇಳ್ತಾ ಇರೋದು, ಹನುಮ ಜಯಂತಿನ ಆಚರಣೆ ಮಾಡುವಂಥದ್ದು ನಾವು ಕೇಳಿದ್ದೀವಿ. ಸರ್ಕ್ಯೂಟ್ ಆದರೆ ಎಲ್ಲ ಜಿಲ್ಲೆಗಳಿಂದ ಪ್ರಮುಖವಾಗಿ ಕರಾವಳಿ ಪ್ರದೇಶದಿಂದ ಒಂದಷ್ಟು RSS 90% ಅಲ್ಲಿ ವರ್ಕರ್ಸ್ ಇದ್ದಿದ್ದು RSSನವರು. RSSನವರು ಈ ಕೆಂಪು ಶಾಲು ಹಾಕ್ಕೊಂಡು ಸರ್ಕ್ಯೂಟ್ ಯಾತ್ರೆ ಅಂತ ಜಮ್ಮಾ ಮಸೀದಿ ಏನಿದೆ, ಜಮಾಯ ಮಸೀದಿ ಏನಿದೆ ಅಲ್ಲಿ ಶ್ರೀರಂಗಪಟ್ಟಣದಲ್ಲಿ, ಆ ಸುತ್ತನೇ ಒಂದು ಸರ್ಕ್ಯೂಟ್ ಯಾತ್ರೆ ಮಾಡಿದ್ದಾರೆ. ಸರ್ಕ್ಯೂಟ್ ಯಾತ್ರೆ ಮಾಡುವಂಥದ್ದಕ್ಕೆ ನೀವು ರೂಟನ್ನ ಕೊಟ್ಟಿಲ್ವಾ? ಹೆಂಗೆ ಅಲೋ ಮಾಡಿದ್ರಿ ನೀವು? How this police commissioner, I mean superintendent of police given the permission for these people to have this circuit yatra? 1700 ಜನ ಪೊಲೀಸ್ನವ್ರು ಇಟ್ಕೊಂಡು ಏನು ಕೆಲಸ ಮಾಡ್ತಾಯಿದ್ರಿ ನೀವು ಪೊಲೀಸ್ನವರು? ಯಾರ ಅನುಮತಿಯನ್ನು ತಗೊಂಡಿದ್ರಿ? ಎದೆಂಗೆ ನೀವು ಅಲೋ ಮಾಡಿದ್ರಿ? ಅದರ ಉದ್ದೇಶ ಏನಾಗಿತ್ತು? ಕಲ್ಲಡ್ಕ ಪ್ರಭಾಕರ್ ಯಾರು? How he can give open statement like this? ಯಾಕೆ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಇಲ್ಲಿವರೆಗೂ ಪೊಲೀಸು? ಯಾಕೆ ಕ್ರಮವನ್ನು ಜರುಗಿಸಿಲ್ಲ? ಯಾಕೆ ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿ ಕೊಟ್ಟಿದ್ದಾರೆ ಅವ್ನು ಕಲ್ಲಡ್ಕ ಪ್ರಭಾಕರ್ಗೆ? ಅವ್ನು ಯಾರೋ ಸೂಲಿ ಬೆಲೆ, ಅವ್ರು ಯಾರು? ಅರೆ ಬಿಜೆಪಿ ಮುಖಂಡರುಗಳು, ಬಿಜೆಪಿ RSS ಮುಖಂಡರುಗಳಾದರೆ ಅದು ನಿಮ್ಮ ವ್ಯಾಪ್ತಿನಲ್ಲಿ ನೀವೇನು ಮಾಡಬೇಕು ಅದನ್ನು ಮಾಡ್ಕೊಳ್ಳಿ.